ಎಷ್ಟು ಜನ ಅದರಲ್ಲಿ ಸತ್ತಿರ್ತಕ್ಕಂಥದ್ದು? ಒಬ್ರೇನಾ? ಅಕ್ಯೂಸ್ಡ್ ಸ್ಟೇಟ್ಮೆಂಟ್ ಅಲ್ಲಿ ನಾನು ಕರೆಕ್ಟಾಗಿ ಓಡಿಸ್ತಿದ್ದೆ, ಇವನು ಕುಡ್ಕೊಂಡು ಅಡ್ಡಾದಿಡ್ಡಿ ರಸ್ತೆಗೆ ಬಂದ ಅಂತ ಇಲ್ಲ. ತಾವು ನೋಡಿ ನೋಡಿ, ಇಂಥ ಪ್ರಕರಣದಲ್ಲಿ ಸತ್ತವನ್ ಬಂದು ಸಾಕ್ಷಿ ಕೊಡಕ್ಕಾಗಲ್ಲ, ಆಯ್ತಲ್ಲ? ಇನ್ ಯಾರಿದ್ರು ಇನ್ವಾಲ್ವ್ಮೆಂಟ್ ಅಲ್ಲಿ? If it is a bus conductor can say, if he standing in the front door along with the driver, or any passenger who is sitting in that fashion, or any such person who could say. ಅವ್ರನ್ನ ಯಾರನ್ನೂ ವಿಚಾರಣೆ ಮಾಡಲಿಲ್ಲ ಡಿಫೆನ್ಸ್ ಎವಿಡೆನ್ಸ್ ಅಂತ ಬೇಡ. ಅಕ್ಯೂಸ್ಡ್ ಹೇಳ್ಬೋದಲ್ಲ, he the one who is responsible for the death. Death is, according to the prosecution, rash and negligent driving of the driver.
Yes.
He can very well step into the witness box and say, ಏನಂತ, ಸ್ವಾಮಿ ನನಗೂ ಸಾಕ್ಷಿ ಇದೆ ಹೇಳೋದಕ್ಕೆ ಅಂತ. ಅಲ್ಲಿ ಬಂದಿರ್ತೇವೆ, ಒಂದು ಕ್ವಶನ್ ಕೇಳಿರ್ತೀವಿ ನಾವು, ನಿಮ್ಗೇನಾದ್ರು ಹೇಳುವುದಿದೆಯೇ ಅಂತ. ಆ question, it is not a purposeless or a formality. ಅವಾಗ ಹೇಳ್ಬೇಕು ಅವನು, ಸ್ವಾಮಿ ಇದು ನಡೆದಿದ್ದು ಹೌದು, ನಾನು ಡ್ರೈವರ್ ಹೌದು, ಬಸ್ಸನ್ನ ಈ ಥರ ಓಡಿಸ್ಕೊಂಡು ಹೋಗ್ತಾ ಇದ್ದೆ, ಇಂಥ ರಸ್ತೆ ಹೀಗಿಗಿತ್ತು, ಇಷ್ಟು ಸ್ಪೀಡಲ್ಲಿ ಹೋಗ್ತಾ ಇದ್ದೆ ನಾನು, ಅದ ಪರ್ಮಿಟೆಡ್ ಆ ಜಾಗದಲ್ಲಿ ನಾ ಹೋಗ್ತಿರೋ ಕಾಲಕ್ಕೆ ಈ ವ್ಯಕ್ತಿ ಕುಡಿದ ಅಮಲ್ನಲ್ಲಿ ಏಕಾಏಕಿ ರಸ್ತೆಗೆ ಬಂದ್ಬಿಟ್ಟ. ನನ್ಗೆ ಆ ಕ್ಷಣದಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಒಬ್ಬ ನಾರ್ಮಲ್ ಪರ್ಸನ್ ಮಾಡ್ತಕ್ಕಂಥ ಬ್ರೇಕ್ ಹಾಕ್ದೆ, ಸ್ವಲ್ಪ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಎಡಗಡೆಗೋ ಬಲಗಡೆಗೋ ಬಸ್ಸನ್ನು ತಿರುಗಿಸ್ದೆ. ಇಷ್ಟೆಲ್ಲ ಆದ್ರೂ ಕೂಡ ನನ್ನ ಪ್ರಯತ್ನ ಆದ್ರೂ ಕೂಡ ಸ್ಪೀಡು ಮತ್ತೊಂದು ಇವನು ಏಕಾಏಕಿ ಬಂದಿದ್ದು ಇದೆಲ್ಲ ನೋಡಿ, ಡಿಸ್ಟೆನ್ಸು ಎಲ್ಲ ಲೆಕ್ಕಾಚಾರ ನೋಡಿ, ಅದು ಬಿಯಾಂಡ್ ಹ್ಯೂಮನ್ ಎರರು, ಹಂಗಾಗಿ ಹೊಡಿತು. ನಾನೇನ್ ಬಿಟ್ಟು ಓಡೋಗ್ಲಿಲ್ಲ, ನಾನೇ ಅದನ್ನ ಇನ್ಫಾರ್ಮ್ ಮಾಡಿದೆ, ಸಹಾಯ ತಗೊಂಡೆ ಜನಗಳದು, ಜನಗಳ ಸಹಾಯ ತಗೊಂಡು ಅವನಿಗೇನೋ ಆಸ್ಪತ್ರೆಗೆ ಸೇರ್ಸಿದ್ವಿ. ಆಸ್ಪತ್ರೆಗೆ ಸೇರಿಸಿದಾಗ್ಲೂ ಕೂಡ ನಾನೇನು ಹಾಗೆ ಬಿಡ್ಲಿಲ್ಲ, ಅಲ್ಲಿ ಹೋದೆ, ನೋಡಿದೆ, ಡಾಕ್ಟರ್ ಏನೇನು ಔಷಧಿ ಪಥ್ಯ ಏನೇನು ಕೇಳಿದ್ರು ಅದೆಲ್ಲ ತಂದು ಕೊಟ್ಟೆ, ಅವ್ರ ಮನೆ ಜೊತೆಗಿದ್ದೆ. ನನಗೂ ಒಂಥರ ಅನ್ನಿಸ್ತು, ಇದು ಮಾಡಿದ್ದು ಈ ಥರದ್ದು ಆಗೋಯ್ತಲ್ಲಪ್ಪ ಅಂತ. ಹಾಗಾಗಿ ಇದೆಲ್ಲ ಮಾಡಿದ್ಮೇಲೆ ನಾನು ದೇವ್ರ ಇದು ಇಚ್ಛೆ ಮತ್ತೆ ಅವನಿಗಾಗಿದ್ದಂಥ ಆಕ್ಸಿಡೆಂಟಿನ ಇಂಪ್ಯಾಕ್ಟು ಉಳಿಲಿಲ್ಲ ಅವನು. ಈ ಸಂದರ್ಭದಲ್ಲಿ ನಾನೇನ್ ಮಾಡೋಕ್ಕಾಗ್ತಿತ್ತು ಮಹಾಸ್ವಾಮಿ, ಅದರಿಂದ ನಾನು ಮಾಡೋದೆಲ್ಲ ಮಾಡಿದ್ದೀನಿ, ದಯವಿಟ್ಟು ತಮ್ಮ ಕರುಣೆ ಕಕ್ಲಾತಿಗೆ ಬಿಟ್ಟಿದ್ದೀನಿ, ಏನ್ ಮಾಡ್ತಿರೋ ಮಾಡಿ ಅಂತ ಒಂದು ಸಾಕ್ಷಿ ಬಂದಿದ್ರೆ ನಾನು ಅವಾಗ ಅದನ್ನ ಕನ್ಸಿಡರ್ ಮಾಡ್ತಿದ್ದೆ. ಏನೂ ಇಲ್ಲ, ಅವ್ನು ಆಕ್ಸಿಡೆಂಟೇ ಡಿನೇ ಮಾಡ್ತಾನೆ. Then how can I believe your 2,80,000?
Receipt receipt ಕೊಟ್ಟಿದ್ದಾರೆ.
ಇರ್ಲಿ ಇರ್ಲಿ, ಅಲ್ಲಲ್ಲ, see may pass on some document, we may consider it. Fact remains that there is no evidence.
I understand.
ನಮ್ ಗಮನಕ್ಕೆ ಬರ್ಬೇಕಲ್ಲ.
Please.
ಸ್ವತಂತ್ರ ಕುಮಾರ್ ಸಾಹೇಬ್ರು ಅದನ್ನೇ ಬರೀತಾರಲ್ಲಿ. It is not an empty formality, it has to serve two purpose. Prosecution ಅವರು ಮಾಡಿರ್ತಕ್ಕಂಥ ನಿಮ್ಮ ಮೇಲೆ ಗುರುತರವಾದ ಆರೋಪ, ಆ ಆರೋಪಕ್ಕೆ ಪೂರಕವಾದ ಸಾಕ್ಷಿನ ಆರೋಪಿ ಗಮನಕ್ಕೆ ತರಬೇಕು. ತರ್ತಾರೆ ನೋಡಿ, ಇಂಥ ಸಾಕ್ಷಿ ಹಿಂಗೆ ಹೇಳ್ತಾನೆ, ಇಂಥ ಸಾಕ್ಷಿ ನಿಮ್ ವಿರುದ್ಧ ಹಿಂಗೆ ಹೇಳ್ತಾನೆ, ಇಂಥ ಸಾಕ್ಷಿ ನಿಮ್ ವಿರುದ್ಧ ಹಿಂಗೆ ಹೇಳ್ತಾನೆ, ಇದಕ್ಕೆ ನಿಮ್ ಸಮಜಾಯಿಷಿ ಏನು ಅಂತ.
ಅದನ್ನು ಹೇಳಿಲ್ಲ ಅವನು ಪುಣ್ಯಾತ್ಮ, ಎಲ್ಲ ಸುಳ್ಳು ಅಂದ. ಆಯ್ತಾ? ಎರಡನೇದು ಕೊನೆ ಕ್ವಶನ್ ಇರುತ್ತೆ, ಲಾಸ್ಟ್ ಬಟ್ ಒನ್. ನಿಮ್ಗೆ ಹೇಳುವುದಾದ್ರೂ ಏನಾದ್ರು ಇದೆಯಾ, ನೀವು ಸಾಕ್ಷಿ ಮಾಡಿಸ್ತೀರಾ ಅಂತ. ಇದಲ್ದಲ್ಲೇ ಇನ್ನೊಂದು ಪಾಯಿಂಟ್ ಇದೆ, 313 ಸಬ್ ಕ್ಲಾಸ್ 4 ಅಂತ. ಗೊತ್ತಾಯ್ತಲ್ಲ? ಕಕ್ಷಿಗಾರರ ಹೆಬ್ಬೆಟ್ ಗಿರಾಕಿ ಅಂತ ತಿಳ್ಕೊಳ್ಳೋಣ, ಹೆಬ್ಬೆಟ್ ಗಿರಾಕಿ ಅಂತ ತಿಳ್ಕೊಳ್ಳೋಣ. ಲಾಯರ್ ಇದ್ರಲ್ಲ ಅವ್ರಿಗೊಬ್ರು, LLB ಮಾಡೋರು, ಅವ್ರು ಬರ್ಸಾಕ್ಬೋದಾಗಿತ್ತಲ್ಲ ಅಚ್ಚುಕಟ್ಟಾಗಿ ಕನ್ನಡದಲ್ಲೋ ಇಂಗ್ಲೀಷಲ್ಲೋ ಬರ್ಸಾಕಿದ್ರೆ ರಿಟರ್ನ್ ಸಬ್ಮಿಷನ್ ನಮ್ಮ ಮುಂದೆ ಇರ್ತಿತ್ತು. ಅದನ್ನ ಕನ್ಸಿಡರ್ ಮಾಡಿ ಒಂದು ಜಡ್ಜ್ಮೆಂಟ್ ಬರೆಯಕ್ಕೆ ಅನುಕೂಲ ಆಗ್ತಿತ್ತು. ಏನೂ ಇಲ್ಲ, ಏನೇನೂ ಇಲ್ಲ.
PW ಅಲ್ಲ.
ಹೋಗ್ಲಿ, ನಿಮ್ಮ ಅಷ್ಟೆಲ್ಲ ಹೇಳ್ದಂತ ನೀವು ಸದ್ಗುಣ ಸಂಪನ್ನರ ಅಂದ್ರೆ ನೀವೇನ್ ಕಂಪ್ಲೇನೆಂಟ್ ಅಲ್ಲ. ನೀವ್ ಹೇಳಿದ್ರಲ್ಲ ಸರ್ ನಾನೆಲ್ಲ ದುಡ್ಡೆಲ್ಲ ಖರ್ಚು ಮಾಡಿದೆ ಅಂತ, you are not the person who complaint to the police.
PW 1 is the
Ishwar is the person who has complaint.
co-brother, wife's brother only.
Yes sir, he is the complainant.
Wife's sister's husband.
See, ಇದರೆಲ್ಲ ಇಂಟ್ರೆಸ್ಟೆಡ್ನೆಸ್ ಎಲ್ಲ ಹೋಗ್ಬಿಡುತ್ತೆ. ಯಾರು ಯಾರನ್ನು ಕೊಲೆ ಮಾಡಬೇಕು ಅಂತ ಆಗಿದ್ದಲ್ಲ ಇದು. ಇದು accident ಅಂದ್ರೆ ಅಪಘಾತ, ಅಲ್ಲಿ ಇಂಟೆನ್ಷನ್ ಇರೋದಿಲ್ಲ. ಅದಕ್ಕೆ 2 ವರ್ಷ ಶಿಕ್ಷೆ, 304A. ಅಲ್ಲೂ ನರಹತ್ಯೆಯೇ. ಒಂದು ಪಿರಮಿಡ್ ಗೊತ್ತಾಯ್ತಲ್ಲ, ಪಿರಮಿಡ್ ಅಂತ ಇಟ್ಕೊಳ್ಳಿ. ಪಿರಮಿಡ್ ಬೇಸು ಹುಟ್ಟಿದವರೆಲ್ಲ ಸಾಯ್ಬೇಕು ಅಂತ, ನ್ಯಾಚುರಲ್ ಡೆತ್ ಅನ್ನೋದು pyramid base. Next stage is ಆಕಸ್ಮಿಕವಾಗಿ ಅಪಘಾತದ ಮರಣ. ಅದು ಸ್ವಲ್ಪ ಕೆಳಗಡೆ ನೋಡಿ, ಸ್ವಲ್ಪ ಚಿಕ್ಕದಾಯ್ತು, ಗೊತ್ತಾಯ್ತಲ್ಲ? ಇದರಲ್ಲಿ ಮನುಷ್ಯನ ಸಾವಿದೆ, ನರಹತ್ಯೆ ಇದೆ, ಆದರೆ ಅದರಲ್ಲಿ ಯಾವುದೇ ರೀತಿಯಾದ ಉದ್ದೇಶಪೂರ್ವಕವಾದಲ್ಲ. ಅದು ನೆಕ್ಸ್ಟ್. ಅದರ ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ನನ್ನ ಸಾವನ್ನ ನಾನೇ ಮಾಡ್ಕೊಳ್ತಕ್ಕಂಥದ್ದು ಆತ್ಮಹತ್ಯೆ.
Suicide, suicide.
ಅದಕ್ಕೆ ಯಾರು ಪ್ರೇರಣೆ ಕೊಟ್ಟಿದ್ರೆ ಅದಕ್ಕೆ ಶಿಕ್ಷೆ ಇದೆ, ಪ್ರಚೋದನೆ ಪ್ರೇರಣೆ. ಅದು ಇನ್ ಸ್ವಲ್ಪ ಮೇಲಕ್ಕೆ ಬಂತು. ಅದಾದ್ಮೇಲಿಂದ ಏನ್ ಬಂತು, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾ ಇದ್ದೆ ಸರ್, ಏನೋ ಕಬ್ಬನ್ ಕತ್ತರಿಸ್ತಾ ಇದ್ದೆ, ಅವ್ನು ಯಾವನ ಬಗ್ದೋ ನಿಂಗೆ ತಲೆ ಹಾಕ್ಬಿಟ್ಟ, ಲಪಕ್ಕಂತ ತಲೆ ಹೋಗ್ಬಿಡ್ತು.
304 part.
304 part 1 part 2. Part 1 ಯಾವಾಗ ಬರುತ್ತೆ ಅಂತಂದ್ರೆ ಇಂಟೆನ್ಷನ್ನು ಇರಬೇಕು, ನಾಲೆಡ್ಜು ಇರಬೇಕು. ಇಂಟೆನ್ಷನ್ ಇಲ್ದಲ್ನೇ ಕೇವಲ ನಾಲೆಡ್ಜು, ಅವಾಗ ಪಾರ್ಟ್ 2. ಪಾರ್ಟ್ 2ನಲ್ಲಿ ನೋಡಿ, ಪಾರ್ಟ್ 2ನಲ್ಲಿ ನೋಡಿ ಏನಂತ ಇದೆ ಅಂತ, ಇಂಪ್ರಿಸನ್ಮೆಂಟ್ ಆರ್ ಫೈನ್ ಅಂತಿದೆ. 50 ರೂಪಾಯಿ ಹಾಕಿ ಬಿಟ್ಬಿಡ್ಬೋದು, 50 ರೂಪಾಯಿ ಹಾಕಿ ಬಿಟ್ಬಿಡ್ಬೋದು ಪಾರ್ಟ್ 2ನಲ್ಲಿ. ಪಾರ್ಟ್ 1 ಬಂದ್ರೆ ಅಲ್ಲ, ಆ್ಯಂಡ್ ಅಂತಿದೆ. You look at it, you will come to know. 304 part 1 ಅಲ್ಲಿ ಆ್ಯಂಡ್ ಅಂತಿದೆ, ಸೆಂಟೆನ್ಸ್ ಇದೆ ಮಿನಿಮಮ್. ಸೊ ನಿಮಗೆ ಪಾರ್ಟ್ 1 ಪಾರ್ಟ್ 2 ವ್ಯತ್ಯಾಸ ಗೊತ್ತಾಯ್ತು. ನೆಕ್ಸ್ಟ್ ಏನು, ನರಹತ್ಯೆ ಇದೆ, ಉದ್ದೇಶಪೂರ್ವಕವಾಗಿ ಮಾಡಿದಂಥದ್ದು tip of the pyramid. Tip of the pyramid ಕೊಲೆ, ನ್ಯಾಚುರಲ್ ಸಾವು ಬೇಸು. ಇದ್ರ ಮಧ್ಯೆ ಆಗ್ತಕ್ಕಂಥ ಎಲ್ಲ ಸಾವಿಗೂ ಶಿಕ್ಷೆ ಪ್ರಮಾಣ ವೇರಿ ಆಗ್ತಾ ಹೋಗುತ್ತೆ. So 304A is next only to the base.
ನಾವು ಬರೇ ಆಕ್ಸಿಡೆಂಟು ಅಂತ, ಅಪಘಾತ ಅಂದ್ರೆ ಕೇವಲ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಂತ ತಿಳ್ಕೊತೀವಿ, ಅಲ್ಲ, ಹಲವಾರು ತರ ಇದೆ. ಉದಾಹರಣೆಗಲ್ಲಿ ಉಪಹಾರ ಸಿನಿಮಾ ಅಂತ ಡೆಲ್ಲಿದು ಫೈರ್ ರಿಕ್ವೈರ್ಮೆಂಟ್ಸ್ ಇತ್ತು, ಫಾಲೋ ಮಾಡಿರ್ಲಿಲ್ಲ, ಅದು ಹೋಗುತ್ತೆ. ಬೋಟು, ಎಲೆಕ್ಟ್ರಿಕೇಶನ್ನು, ಹತ್ತು ಹಲವು ವಿಚಾರಗಳಿದೆ. Negligence is not that. So ಅಲ್ಲಿ ನಿಮ್ಮ ಕೃತ್ಯ, ನೀವು ತೆಗೆದುಕೊಂಡಿರ್ತಕ್ಕಂಥ ತಾತ್ಸಾರ ಭಾವನೆ ಒಬ್ಬ ಮನುಷ್ಯನ ಸಾವಿನಲ್ಲಿ ಈಡಾಯಿತು ಅಂತಂದ್ರೆ ಅವಾಗ ಏನ್ ಮಾಡ್ಬೇಕು?
Building
Such level of the requirement that you are vigilant which you fail to take it. ಈಗ ಮಾಲ್ಗಳಲ್ಲಿ ಮೇಲ್ಗಡೆಯಿಂದ ಖಾಲಿ ಬಿಟ್ಬಿಟ್ಟಿರ್ತಿದ್ರಲ್ಲ, ಮಗು ಬಿದ್ದೋಯ್ತಲ್ಲ, ಈಗೆಲ್ಲ ಏನ್ ಮಾಡಿದಾರೆ ನೋಡಿ, ನೆಟ್ ಹಾಕಿದ್ದಾರೆ.
ನೆಟ್ ಹಾಕಿದ್ರು.
ಯಾಕೆ ಅಂದ್ರೆ 304A ಆಗ್ಬಾರ್ದು ಮಾಲ್ ಮ್ಯಾನೇಜರ್ ಮೇಲೆ.
ಇದ್ರು ಸೇವ್ ಆಗುತ್ತೆ ಅಂತ.
ಯಾಕೆಂದ್ರೆ ಮಗು ಆಡ್ತಾ ಆಡ್ತಾ ಕಡೆ ಬಂದ್ಬಿಡುತ್ತೆ. ಮಗು ಏನು ಈಗೇನ ರೀಲು ಸೆಲ್ಫಿ ಎಲ್ಲದಕ್ಕೂ ಅವರೇ ಬಿದ್ದುಬಿಡ್ತಾರೆ. ಹಿಂಗೆಲ್ಲೋ ಹಿಂಗ್ ನಿಂತ್ಕೊಂಡು ಫೋಟೋ ತೆಕ್ಕೊಳಕ್ ಹೋಗೋದು, ದಬಾರ್ ಅಂತ ಬಿದ್ಬಿಡೋದು.
ಇದನ್ನು ಹೊಳೆಯಲ್ಲಿ ತಗೊಳ್ತಾರೆ.
ಅಲ್ಲ, this are all permissible. What I am trying to say is this are all things that can happen. So one should exercise a reasonable vigilance to see that unavoid an unexpected thing could be expected and that is to be avoided ಅಂತ. ಅದಕ್ಕೆ ಬೇಕಾದಂತ ಒಬ್ಬ ಪ್ರೂಡೆಂಟ್ ಮನುಷ್ಯ ಏನ್ ತಗೋಬೇಕು ಅದನ್ನ ತೆಗೆದುಕೋಬೇಕು. ಅದು ತಗೊಂಡಿತ್ತು ಅಂತಂದ್ರೆ ಬೇಕಾಗಿಲ್ಲ. ಉದಾಹರಣೆಗೆ ಒಂದು ಕಟ್ಟಡ ಕಟ್ತಿರ್ತಾರೆ. ಕಟ್ಟಡ ಕಟ್ತಿರುವಾಗ ಒಂದು ಮೆಟ್ಲು ಹಾಕಿರ್ತಾರೆ. ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರ್ಗೆ ಅವನ ಮಣ್ಣು ಗಿಣ್ಣು ಎಲ್ಲ ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕಾಗ್ತಿರುತ್ತೆ. ಈ ಕಡೆ ಭಾಗದಲ್ಲಿ ಮೆಟ್ಲಿನ ಈ ಕಡೆ ಭಾಗದಲ್ಲಿ ಗೋಡೆ ಇಲ್ಲದೆ ಇರೋ ಭಾಗದಲ್ಲಿ ಒಂದು ಬಂಪ್ ಕಟ್ಟಿರ್ತಾರೆ, ನೀವು ನೋಡಿರ್ತೀರಿ.
ಹೌದು ಸ್ವಾಮಿ.
ಕಟ್ಟಿಲ್ದೇ ಇದ್ರೆ ಏನಾಗುತ್ತೆ?
ಬಿದ್ದೋಗ್ತಾರೆ.
Likely that he may slip down and then die.
Immediate.
So ಅದಕ್ಕೋಸ್ಕರ ಅದಕ್ಕೇನ್ ಮಾಡ್ತಾರೆ, ಒಂದು ಬಂಪ್ ಕಟ್ಟು ಟೆಂಪ್ರರಿ ಒಂದು ಪ್ರೊಟೆಕ್ಷನ್ ಕೊಟ್ಟಿರ್ತಾರೆ. It is guarding if any untoward incident to happen. ಇದನ್ನ ನೀವು ಮಾಡಿದಿರಿ ಅಂತ ತೋರಿಸಿದ್ರೆ you will be out of this 304A bracket.
Taken.
304A is what is to be looked into is the negligence. Because of my negligence somebody has lost his life. So therefore 2 years. ಇದೆಲ್ಲೇನೋ ದುಡ್ಡು ಕಾಸು ಖರ್ಚು ಮಾಡಿದಿರಿ, we may reduce it to 1 year.
Concession.
No question of giving any other thing. Saurabh Bakshi ಕೊಟ್ಬಿಡೋರ್ಗೆ.
ಅಲ್ಲ, ಅಲ್ಲಿ keep the
ಮಧ್ಯಾಹ್ನ ನೋಡ್ಕೊಂಬನ್ನಿ. Supreme Court has said no question of ಬರೇ ದುಡ್ಡು ಇಸ್ಕೊಂಡು ಕಾಂಪೆನ್ಸೇಷನ್ ಕೊಟ್ಬಿಟ್ಟು ಅವ್ರನ್ನೆಲ್ಲ ಮಾಡೋ ಅಂತ ಪ್ರಶ್ನೆನೇ ಇಲ್ಲ ಅಂತ 2015ರಲ್ಲೇ ಹೇಳ್ಬಿಟ್ಟಿದ್ದಾರೆ.
ನಮ್ದೊಂದು ನಮ್ದೇ ಓನ್ ಕೇಸ್ ಸ್ವಾಮಿ, ನಾವು ಸುಪ್ರೀಂ ಕೋರ್ಟ್ ಹೋಗಿ.
ಆಯ್ತು, ನಾವು ಇದನ್ನ ನೋಡಿ ಬರೀತೀವಿ, ನಿಮ್ ಕೇಸನ್ನು ಇಟ್ಕೊಳ್ಳಿ, ನೋಡಿ ಅದನ್ನ. ರಿಪೋರ್ಟೆಡ್ ಜಜ್ಮೆಂಟ್ ಇದೆ, ಅದ್ ನೋಡಿ. PO act, ಆ ಆಕ್ಟು, ಈ ಆಕ್ಟು ಯಾವುದು ಅಪ್ಲಿಕಬಲ್ ಆಗಲ್ಲ ಅಂತ ಬರ್ದ್ಬಿಟ್ಟಿದ್ದಾರೆ. ಯಾರು ಅಪಘಾತದಲ್ಲಿ ಸತ್ತಿದ್ದಾರೆ ಅಂತ ಹೇಳಿದ್ರೆ 6 ತಿಂಗಳು ಮಿನಿಮಮ್ ಶಿಕ್ಷೆ. ಅದು ಈ ಕೋರ್ಟಿನ ವ್ಯೂ. ನಾನು ಬರ್ಕೊಡ್ತೀನಿ, ನೀವೇ ತಗೊಂಡೋಗಿ, ನಮ್ದೇನು ಅಭ್ಯಂತರ ಇಲ್ಲ. If you want to take it to the next level.
ಅಲ್ಲ, ಇದ್ರಲ್ಲಿ.